Madhugiri news, ಇದು ಏಕಶಿಲಾ ನಗರಿಯ ಧ್ವನಿ.
ಏನೇ ಸಬ್ಸಿಡಿ ಕೊಡ್ಲಿ, ನಾವು ಅವರಿಗೆ ಏನೇ ಬೆಂಬಲ ಕೊಟ್ಟರು ಕೂಡ ಕಡಿಮೆ ಅಂತಕ್ಕಂಥ ಭಾವನೆ ನಮ್ಮಲ್ಲಿ ಇಟ್ಕೊಂಡಿರೋ ಹಿನ್ನೆಲೆಯಲ್ಲೇ ನಮ್ಮ ಸರ್ಕಾರ ರೈತರಿಗೆ ಸಾಲ ಮನ್ನಾಯಿಂದ ಹಿಡಿದು, ಕೇಂದ್ರ ಸರ್ಕಾರದಲ್ಲಿ ಮನಮೋಹನ್ ಸಿಂಗ್ ರವರು ಇದ್ದಾಗ ಬರೀ ಸಹಕಾರಿ ಸಾಲ ಮಾತ್ರ ಅಲ್ಲ, ಸಾರ್ವಜನಿಕ ಬ್ಯಾಂಕ್ಗಳಿಂದಲೂ ಕೂಡ ಸಾಲ ಮನ್ನಾ ಮಾಡೋದು ಸುಮಾರು 72,000 ಕೋಟಿ ಕೇಂದ್ರ ಸರ್ಕಾರದಿಂದ ಮನ್ನಾ ಮಾಡಿದಂತ. ಅದೇ ರೀತಿ ಸಿದ್ದರಾಮಯ್ಯನವರು ಇದ್ದಾಗಲೂ ಕೂಡ 50,000 ಸಾಲ ಮನ್ನಾ ಮಾಡಿದ ಎಲ್ಲ ರೈತರಿಗೆ ಸಹಕಾರ ಸಂಸ್ಥೆನಲ್ಲಿ ಪಡೆದಂತವಕ್ಕೆ. ಅದರ ಜೊತೆನಲ್ಲಿ ಕುಮಾರಸ್ವಾಮಿ ಅವರು ಸಮ್ಮಿಶ್ರ ಸರ್ಕಾರದಲ್ಲಿ ಮುಖ್ಯಮಂತ್ರಿ ಇದ್ದಾಗ 1 ಲಕ್ಷ ರೂಪಾಯಿವರೆಗೂ ಕೂಡ ಕಾಂಗ್ರೆಸ್ಸಿನ ಪ್ರಣಾಳಿಕೆಯಲ್ಲಿ ಹೇಳದಂತ ಒಂದು ಕಾರ್ಯಕ್ರಮವನ್ನು ನಾವು ಆಗಲೂ ಕೂಡ ಮನ್ನಾ ಮಾಡಿದ್ವು. ಬೇರೆ ಮಾತಾಡ್ಬಿಟ್ರೆ ಏನಪ್ಪ ಇವರು ರಾಜಕೀಯ ಭಾಷಣ ಮಾಡ್ತಾರೆ ಅಂತ ಅಲ್ಲ, ಆಗ್ಬಾರ್ದು. ಕೇಂದ್ರ ಸರ್ಕಾರದಲ್ಲಿ ನಾವು ಸಾಲ ಮನ್ನಾ ಮಾಡಬೇಕು ಅಂತೇಳಿ ಪ್ರಸ್ತಾವನೆಯನ್ನ ಇಟ್ಟಾಗ ಒಂದು ಸ್ಟೇಟ್ಮೆಂಟ್ ಬೆಳಿಗ್ಗೆನೆ ಪೇಪರ್ ಬಂದ್ಬಿಡ್ತು. ನಾವು ಹಳ್ಳಿ ರೈತರದ್ದು ಸಾಲ ಮನ್ನಾ ಮಾಡಿಬಿಟ್ರೆ ದೇಶದಲ್ಲಿ ಆರ್ಥಿಕ ದಿವಾಳಿತನ ಬಂದ್ಬಿಡುತ್ತೆ ಅಂತ ಪೇಪರ್ ಅಲ್ಲಿ ನೀವೆಲ್ಲ ಓದಿದಿರೋ ಇಲ್ಲೋ ಹೇಳಿ, ಯಾರನ್ನ ಓದಿದ್ರೆ ಕೈ ಎತ್ತಿ. ಓದಿದ್ದೀರಿ. ಓದಿದ್ಮೇಲೆ ನಾಲ್ಕು ಜನಕ್ಕೆ ಹೇಳ್ಬೇಕಲ್ಲ ನೀವು. ಮಾಲಿಂಗಪ್ಪ, ನೀನು ಓದೇ ಇರ್ತೀಯ, ಹೇಳ್ಬೇಕಲ್ಲ ಕೂತ್ಕೊಂಡು.
ಹೇಳ್ತೀನಣ್ಣ.
ಹೇಳ್ತೀನಿ. ಅದೇ ಸರ್ಕಾರ ಸುಮಾರು 16 ಲಕ್ಷ ಕೋಟಿ ಸಾಲ ಈ ಇಂಡಸ್ಟ್ರಿಯಲಿಸ್ಟ್ ಇದ್ರಲ್ಲ, ದೊಡ್ಡ ದೊಡ್ಡ ಸಾಹುಕಾರಗಳಿದಾರಲ್ಲ, ಸಾಹುಕಾರ ಅಂದ್ರೆ ಹೆಂಗೆ ಅಂದ್ರೆ ನೀವು ನಿನ್ನೆ ಎಲ್ಲ ಮೊನ್ನೆ ನೋಡಿರ್ಬೇಕು, ಯಾವ್ದೋ ಒಂದು ಪತ್ರಿಕೆನಲ್ಲಿ ಬಂದಿರೋದು, ಒಬ್ಬ ವ್ಯಕ್ತಿಯ ದಿವಸದ ಆದಾಯ 1600 ಕೋಟಿ. ಓದಿದ್ದೀರಾ ಇಲ್ಲೋ ಅದನ್ನು ಯಾರಾದ್ರು? ಓದಿಲ್ಲ, ಓದ್ಬೇಕಪ್ಪ ನೀವೆಲ್ಲ. ಪ್ರಪಂಚದಲ್ಲಿ ಏನ್ ನಡೀತದೆ ಅಂತ ಹೇಳಿ ತಿಳ್ಕೊಬೇಕು ನೀವೆಲ್ಲ. ನೀವು ಪ್ರಪಂಚದಲ್ಲಿ ನಡೀತಕ್ಕಂಥ ಆಗು ಹೋಗುಗಳನ್ನ ತಿಳ್ಕೊಂಡಾಗ ಮಾತ್ರ ನೀವು ಸರಿಯಾದಂತಹ ತೀರ್ಮಾನಗಳನ್ನ ರಾಜಕೀಯವಾಗಿ ತೆಗೆದುಕೊಳ್ಳಿಕ್ಕೆ ನಿಮಗೆ ದೇವ್ರ ಶಕ್ತಿ ಕೊಡ್ತಾನೆ. ನೀವು ಯಾವಾಗ ವಿಷಯಗಳನ್ನ ಸರಿಯಾಗಿ ತಿಳ್ಕೊಳ್ಳೋದಿಲ್ಲ, ಆಗ ನೀವೆಲ್ಲ ತಪ್ಪು ತೀರ್ಮಾನ ತೆಗೆದುಕೊಂಡು ತಪ್ಪು ಜನರ ಕೈಗೆ ಅಧಿಕಾರ ಕೊಟ್ಟು ತಿರ್ಗಾ ನೀವೇ ಅನುಭವಿಸ್ತೀರ. ಹೀಗಾಗಿ ನಾವು ರಾಜಕೀಯವಾಗಿ ಹೇಳ್ಬೇಕು ಅಂತ ನಂದೇನಿಲ್ಲ. ದೇಶದಲ್ಲಿ ಈ ಮಾತುಗಳನ್ನ ನಿಮ್ ಗಮನಕ್ಕೆ ಇರ್ಲಿ ಅಂತ. ಸಾಲ ಮನ್ನಾ ಮಾಡಬೇಕು ಅಂದ್ರೆ ದೇಶದಲ್ಲಿ ಆರ್ಥಿಕ ದಿವಾಳಿ ಆಗ್ತದೆ ಅಂತಕ್ಕಂಥ ಸರ್ಕಾರ 16 ಲಕ್ಷ ಕೋಟಿ ಇವರು ಬಂಡವಾಳಶಾಹಿಗಳ ಸಾಲ ಮನ್ನಾ ಮಾಡ್ತಾರೆ. ಅವಾಗೇನು ಆರ್ಥಿಕ ದಿವಾಳಿ ಆಗೋದಿಲ್ಲ. ಆದ್ರಿಂದ ಹಳ್ಳಿಗಾಡಿನಲ್ಲಿ ಇವತ್ತು ನಮ್ಮ ದೇಶ ಇರ್ತಕ್ಕಂಥದ್ದು, ನಮ್ಮ ಜನ ವಾಸ ಮಾಡ್ತಕ್ಕಂಥದ್ದು ಹೆಚ್ಚು ಹಳ್ಳಿಗಾಡಿನಲ್ಲಿ. ಹಳ್ಳಿಗಾಡಿನಲ್ಲಿ ಆರ್ಥಿಕ ಚಟುವಟಿಕೆ ಹೆಚ್ಚು ನಡೆದ್ರೆ ನಮ್ಮ ದೇಶದ ಸಂಪನ್ಮೂಲ ಏನ್ GDP ಅಂತ ನಾವೇನ್ ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಅಂತ ಏನ್ ನಾವು ಲೆಕ್ಕ ಹಾಕ್ತೀವಿ ಆರ್ಥಿಕ ತಜ್ಞರು, ಅದು ಹೆಚ್ಚಾಗ್ಲಿಕ್ಕೆ ಸಾಧ್ಯ. ಅದು ಕೃಷಿಯಿಂದಲೇ ಹೆಚ್ಚು GDP ಬರ್ತಕ್ಕಂಥ ದೇಶದಲ್ಲಿ. ಸರ್ವಿಸ್ ಸೆಕ್ಟರ್ ಯಾರೋ ನಾವು ಎಂಥದ್ದು ನಿಮ್ಮ ಸಾಧ್ಯಕ್ಕೆ ಸಾಧ್ಯ ಆಗೋದಿಲ್ಲ. ದೇಶದ ಆರ್ಥಿಕ ಶಕ್ತಿ ಬೆಳಿಬೇಕು ಅಂತ ಹೇಳಿದ್ರೆ ಹಳ್ಳಿಗಾಡಿನ ಜನದ ಉತ್ಪಾದನೆ ಹೆಚ್ಚಾಗಬೇಕು. ಹಳ್ಳಿಗಾಡಿನ ಜನರ ಉತ್ಪಾದನೆ ಹೆಚ್ಚಾಗಬೇಕು ಅಂದ್ರೆ ಅವ್ರು ಏನ್ ಮಾಡ್ತಾರೆ? ಬೇಸಾಯದಲ್ಲಿ ಬರ್ಬೇಕು. ಇತ್ತೀಚಿನ ವರ್ಷಗಳಲ್ಲಿ ಬೇಸಾಯದ ಜೊತೆಗೆ ಹೈನುಗಾರಿಕೆ ಮಾಡೋದ್ರಿಂದ ಇವತ್ತು ಹಳ್ಳಿಗಾಡಿನಲ್ಲಿ ಪ್ರತಿ